ಇಲ್ಲ, ನಮ್ಮ ಗೋಧಿ ಮೊಳಕೆ ಎದ್ದಾವ, ನೀರು ಬಿಡ್ತಾ ಇದ್ದೇನೆ. ಇದರಲ್ಲಿ ಕೂಡ ಮೊಳಕೆ ಎದ್ದಿವೆ. ಮೊಳಕೆ ಎದ್ದಿವೆ, ಗೋಧಿ ಮೊಳಕೆ ಅವ ನೋಡಿ ಈ ಥರ. ಜೈ ಜವಾನ್ ಜೈ ಕಿಸಾನ್, ಜೈ ಜವಾನ್ ಜೈ ಕಿಸಾನ್ ಅಂತ ಹೇಳು. ಹೇಳಿದರೆ ಸಾಲದು, ಕಾಯಕವೇ ಕೈಲಾಸ. ವಿಶ್ವಗುರು ಬಸವಣ್ಣನವ್ರು ಹೇಳಿಲ್ವಾ? ಕೆಲಸ ಮಾಡ್ರಪ್ಪ, ದುಡಿದು ತಿನ್ರಿ. ಹಾಂ, ಇಲ್ಲಿ ನೀರು ಬಿಡ್ತಾ ಇದ್ದಾನೆ ನಮ್ಮ ನಿಜಾಮುದ್ದೀನ್ ಸಾಬ್. ಈ ಗೋಧಿ ಮೊಳಕೆ ನೋಡಿ ಎಲ್ಲ ಈ ಥರ. ಹುತ್ತವ ಬಡಿದರೆ ಹಾವು ಸಾಯಬಲ್ಲುದೇನಯ್ಯ, ಅಘೋರ ತಪಸ್ಸೆ ಮಾಡಿದರೇನು, ಅಂತರಂಗ ಶುದ್ಧವಿಲ್ಲದವನ ಎಂತು ನಂಬುವನಯ್ಯ, ಕೂಡಲ ಸಂಗಮ ದೇವ ನಿನ್ನೆಂತು ಮೆಚ್ಚುವನಯ್ಯ. ಗಡ್ಡ ಬಿಟ್ಕೊಂಡು ಗುಡ್ಡ ಏರಿ ಹೋಗಿ ಕುಂತರ ಏನು ಅನ್ನ ಸಿಗ್ತದ ಈ ಭೂಮಿದಾಗ? ಏನಾರ ಮಾಡ್ಬೇಕಲ್ಲಪ್ಪ. ಇದನ್ನು ಮಾಡಿಬಿಟ್ಟು ಬರೇ ಈ ಥರ ಮಾಡ್ತಕ್ಕಂಥದ್ದು ಹೋದರೆ ಇನ್ನು ಇಲ್ಲೆಲ್ಲ ನೀರು ಹೋಗ್ತಾ ಇದೆ ನೋಡಿದ್ರಾ? ಇದು ಏನು?